ನಮಸ್ಕಾರ ಎಲ್ರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾವು ಸಹ ಫ್ಯಾಮ್ಲಿ ಜೊತೆಗೆ ಸೌತಡ್ಕಕ್ಕೆ ಬಂದಿದ್ದೀವಿ, ಅಂದರೆ ಗಣಪತಿಯ ದರ್ಶನ ಮಾಡೋಕ್ಕೆ. ಸೌತಡ್ಕ ಅಂತ ಹೆಸರು ಹೇಗೆ ಬಂತು ಅಂದರೆ ತುಳು ಭಾಷೆಯಲ್ಲಿ ಸೌತೆ ಅಂತ ಅರ್ಥ, ಸೌತೆಕಾಯಿ. ಮತ್ತು ಅಡ್ಕ ಅಂದರೆ ವಿಶಾಲವಾದ ಬಯಲು ಎಂದರ್ಥ. ಹೀಗಾಗಿ ಈ ಸ್ಥಳವನ್ನು ಸೌತಡ್ಕ ಎಂದು ಕರೆಯಲಾಗುತ್ತದೆ. ಈ ಗುಡಿಯ ವೈಶಿಷ್ಟ್ಯ ಏನಪ್ಪ ಅಂತಂದರೆ ಗರ್ಭಗುಡಿ ಇಲ್ಲದ ಬಯಲು ಆಲಯ. ಭಕ್ತರಿಗೆ ಅನ್ನದಾನದ ವ್ಯವಸ್ಥೆ ಇದೆ ಇಲ್ಲಿ. ಹರಕೆ ಸೇವೆ ಮತ್ತು ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ದೇವಾಲಯದ ಸುತ್ತಲೂ ಹಸಿರು ಪ್ರದೇಶ ತುಂಬ ಚೆನ್ನಾಗಿದೆ. ಮತ್ತು ಸೌತಡ್ಕ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕು ಕೊಕ್ಕಡ ಗ್ರಾಮದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಇದು ಯಾತಾ ಯಾತ್ರಾ ಕೇಂದ್ರವಾಗಿದೆ. ಇಲ್ಲಿ ಮಹಾಗಣಪತಿ ದೇವರು ಗರ್ಭಗುಡಿಯ ರಚನೆ ಇಲ್ಲದೆ ಮುಕ್ತವಾದ ವಾತಾವರಣದಲ್ಲಿದೆ. ಇದರಿಂದಾಗಿ ಈ ಸ್ಥಾನ ಅಪೂರ್ವತೆಯನ್ನು ಪಡೆದಿದೆ. ಈ ದೇವಾಲಯ ಧರ್ಮಸ್ಥಳದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ದೇವಸ್ಥಾನದ ಬಹಳಷ್ಟು ಗಂಟೆಗಳಿಗೆ ಅಲಂಕರಿಸಲ್ಪಟ್ಟಿದೆ. ಮುಖ್ಯವಾಗಿ ಇವು ಆರಾಧಕರು ನೀಡುವ ವಿಶೇಷ ಹರಕೆಗಳಾಗಿವೆ. ಇದು ತುಂಬ ರಮಣೀಯ ಸ್ಥಳ, ಹಸಿರು ಪ್ರದೇಶದಲ್ಲಿ ಇದೆ. ಇಲ್ಲಿಗೆ ಬಂದರೆ ಒಳ್ಳೆ ಶಾಂತಿ ಸಮಾಧಾನ ಎಲ್ಲ ಸಿಗುತ್ತದೆ. ಮತ್ತು ನಮ್ಮ ನಾವು ಅಂದ್ಕೊಂಡ ಕೆಲಸಗಳೆಲ್ಲ ಆಗ್ತವೆ. ಈ ಇಲ್ಲಿ ಒಂಥರ ಪ್ರಶಾಂತತೆ ಇದೆ ಅಂತ ಗೊತ್ತಾಗುತ್ತೆ ನೋಡಿದರೆ. ಇಲ್ಲಿ ಕೋತಿಗಳ ಕಾಟ ಕೂಡ ತುಂಬ ಇದೆ. ಜನರಿಗೆ ತಿಂಗಳಿಗೆ ಪ್ರತಿ ವರ್ಷ ಮಹಾಪೂಜೆ ನಡೆಸಲಾಗುತ್ತದೆ. ದೇವಾಲಯಕ್ಕೆ ಬಂದ ಭಕ್ತರಿಗೆ ಎಲ್ಲ ದಿನಗಳಲ್ಲಿಯೂ ಅನ್ನದಾನ ಸಿಗುತ್ತದೆ. ಇಲ್ಲಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ ಕಪಿಲಾ ನದಿ. ಇಲ್ಲಿ ಕಪಿಲಾ ನದಿ ಹರಿಯುತ್ತದೆ. ಸೊಂಪಾಗಿ ಹಸಿರಿನಿಂದ ವಿಸ್ತಾರವಾಗಿದೆ. ಇಂತಹ ನೆಮ್ಮದಿಯ ವಾತಾವರಣ ನಡುವೆ ಪ್ರಕೃತಿಯ ಮಡಿಲಲ್ಲಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಇದು ತುಂಬ ಅದ್ಭುತವಾದ ಸ್ಥಳ. ಈ ಸ್ಥಳವನ್ನು ನೀವು ನೋಡಿದ್ದೀರಾ, ಎಲ್ಲ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇಲ್ಲಿ ಹರಕೆ ಇದ್ದರೆ ಗಂಟೆಗಳನ್ನು ಕಟ್ತಾರೆ. ಇದು ಒಂದು ವಿಶೇಷವಾದ ಸ್ಥಳ ಇದು. ಈ ಸ್ಥಳ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ನೋಡ್ತಾ ಇದ್ದೀರಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.